ಈಗ ಬಾಳು ಬೆಳಗುಂದಿಯವರು ಕೂಡ ಚಿತ್ರರಂಗಕ್ಕೆ ಎಂಟ್ರಿ ಆಗ್ಯಾರ. ಅದರ ಮಧ್ಯದಲ್ಲಿ ಈಗಾಗಲೇ ಚಿತ್ರರಂಗಕ್ಕೆ ಎಂಟ್ರಿ ಆಗಿ ರೆಕಾರ್ಡ್ ಮಾಡಿಕೊಂಡು ಬಂದಾರ. ಇನ್ನು ಅತಿ ಶೀಘ್ರದೊಳಗೆ ಬಿಡುಗಡೆ ಆಗ್ತೈತಿ ನಮ್ಮ ಮೈಲಾರಿ ಅವರು. ಆಯ್ತಲ್ಲ ಗೊತ್ತಿಲ್ಲ, ಈ ಹಾಡಂತೂ ಸಿಕ್ಕಾಪಟ್ಟೆ ಹಿಟ್ ಆಗಿ ಹೋಗ್ಬಿಡ್ತು. ಸೊ ಯೋಗರಾಜ್ ಭಟ್ರ ವಿಶೇಷವಾದಂತ ಒಂದು ಸ್ಥಾನ ಆಯ್ತು. ಈಗ ಇನ್ನೊಂದು ಖುಷಿ ಪಡುವಂತ ವಿಷಯ ಏನಪ್ಪಾ ಅಂದ್ರೆ, ದೊಡ್ಡ ದೊಡ್ಡ ಸ್ಟಾರ್ ಸೆಲೆಬ್ರಿಟಿಗಳ ಜೊತೆಗೆ, ಅಂದ್ರೆ ನ್ಯಾಷನಲ್ ಲೆವೆಲ್ ಯಾರ್ಯಾರು ಸಿಂಗರ್ಸ್ಗಳಿದಾರಲ್ಲ ಅವ್ರ ಜೊತೆಗೆ ಕಾಂಪಿಟೇಟರ್ ಆಗಿ ಇವರು ಚಿತ್ತಾರ ಅವಾರ್ಡ್ಗೆ ಸೆಲೆಕ್ಟ್ ಆಗ್ಯಾರ. ಒಂದ್ಸಲ ಜೋರಾದ ಚಪ್ಪಾಳೆಗಳ ಬರ್ಲಿ ನಮ್ಮ ಮಾಳು ಅಣ್ಣಾಜಿ ಅವರು. ಯಾಕಂದ್ರೆ ಮೆಚ್ಚಬೇಕು, ಅವ್ರು ಅಲ್ಲಿ ಗೆಲ್ತಾರ ಬಿಡ್ತಾರ ಸೆಕೆಂಡರಿ, ಬಟ್ ಅದ್ರೊಳಗೆ ಬಂದಾರಲ್ಲ ಆಲ್ರೆಡಿ ಗೆದ್ದಂಗ ಆಯ್ತು. ಯಾಕಂದ್ರೆ ನ್ಯಾಷನಲ್ ಲೆವೆಲ್ ಇಂಟರ್ನ್ಯಾಷನಲ್ ಹಾಡ್ತಕ್ಕಂಥ ಗಾಯಕರ ಜೊತೆಗೆ ನಮ್ಮ ಉತ್ತರ ಕರ್ನಾಟಕದ ಒಂದು ಪ್ರತಿಭೆ ಬಡ ಕುಟುಂಬದೊಳಗೆ ಬೆಳ್ಕೊಂಡು ಇವತ್ತು ಅವರ ಲೆವೆಲ್ ಅಲ್ಲಿ ಬಂದು ನಿಂತ್ಕೊಂಡು ಅವ್ರ ಫೋಟೋದಲ್ಲಿ ಬಂದು ಆಡ್ ಆಗ್ತಾರಲ್ಲ, ನಿಜವಾಗಿ ಮೆಚ್ಚುವಂಥದ್ದು. ಮಾಳು ನಿಪನಾಳ್ ಅವರಿಗೆ ಬಲ್ಲಿ ಮತ್ತೊಮ್ಮೆ ಗಟ್ಟಿಯಾದ ಜೋರಾದ ಚಪ್ಪಾಳೆಗಳು ಬರ್ಲಿ. ಚಿತ್ತಾರ ಅವಾರ್ಡ್ಗೆ ಆಯ್ಕೆ ಆಗಿರುವಂತ ನಮ್ಮ ಮಾಳು ನಿಪನಾಳ್ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು. ಹಂಗ ನಿಮಗೆ ಟೈಮ್ ಸಿಕ್ಕರೆ ಖಂಡಿತವಾಗಿಯೂ ಮಾಳು ನಿಪನಾಳ್ ಅವರಿಗೆ ಒಂದು ಓಟ್ ಅನ್ನು ಮಾಡ್ರಿ, ಸಪೋರ್ಟ್ ಮಾಡ್ರಿ. ಆ ನಮ್ಮ ಮೊಬೈಲ್ ನಂಬರ್ ಹೇಳ್ತೀನಿ ನಾನು, ಆ ಮೊಬೈಲ್ ನಂಬರ್ ನೋಟ್ ಮಾಡ್ಕೊಡ್ರಿ. ಅದು ಚಿತ್ತಾರ ಅವಾರ್ಡ್ ಮೊಬೈಲ್ ನಂಬರ್ ಕೊಡ್ತೀನಿ ನಾನು. ಆಗ್ಲೇ ಕೊಡಬೇಕಾಗಿತ್ತು, ಈ ಬೇರೆ ಬೇರೆ ಗದ್ದಲಗಳ ಮಧ್ಯದಲ್ಲಿ ಕೊಡಕ್ಕಾಗ್ಲಿಲ್ಲ. ಸೊ ಫ್ರೀ ಆಗಿ ಆರಾಮಾಗಿ ಕುತ್ಕೊಂಡು ಒಂದು 15 ಇವೆಂಟ್ಸ್ ಬರ್ತಾವ, ಎಲ್ಲಾ ಸೆಕ್ಷನ್ಗಳ ಕೆಟಗರಿ ಬರ್ತಾವ, ಸ್ಟಾರ್ಗಳು ಬರ್ತಾವ. ಒಂದು 15 ಇವೆಂಟ್ಸ್ ಬಂದಾಗ ಮಾಳು ನಿಪನಾಳ್ ಅವ್ರ ಫೋಟೋ ಬರ್ತಾ, ಅಲ್ಲಿ ಹಿತ್ತಲಕ್ಕ ಕರಿಬೇಡ ಮಾವ ಅನ್ನುವಂತ ಹಾಡನ್ನು ಕೂಡ ಬರ್ತಾ, ಅದನ್ನ ಸೆಲೆಕ್ಟ್ ಮಾಡಿ ನೀವು ಸಪೋರ್ಟ್ ಮಾಡಿದ್ರಂದ್ರ ನಮ್ಮ ಉತ್ತರ ಕರ್ನಾಟಕವನ್ನ ಗೆಲ್ಲಿಸಿದಂತ ಒಂದು ಶಕ್ತಿ ನಿಮ್ಗಳಾಗತ್ತೆ ಅಂತಕ್ಕಂಥ ಈ ಸಂದರ್ಭದೊಳಗೆ ಹೇಳ್ತಾ, ಇವತ್ತಿನ ದಿವಸ ಕಾಶಿಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮ ಕಲಾಸಿಂಚನ ಮೆಲೋಡಿಸ್ ತಂಡದಿಂದ ನಿಮ್ಮೆಲ್ಲರ ಪ್ರೀತಿ ಇರಲಿ ಹೀಗೆ. ಯಾಕಂದ್ರೆ ನಮ್ಮ ಕಲಾಸಿಂಚನ ತಂಡ ಎಲ್ಲಾ ಕಲಾವಿದರಿಗೂ ಎಲ್ರಿಗೂ ಸಪೋರ್ಟ್ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಹಾಗಾಗಿ ಇವತ್ತು ಮಾಳು ಅಣ್ಣ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದನ. ಮುಂದೊಂದು ದಿವಸ ಈಗಾಗಲೇ ನಮ್ಮ ಬಾಳು ಬೆಳಗುಂದಿಯವರು ನೋಡಾಕತ್ತಾರೆ ಜೀ ಕನ್ನಡದೊಳಗೆ ಈಗಾಗಲೇ ಅವರು ಕೂಡ ಒಳ್ಳೆ ಹೆಸರು ಮಾಡಾಕತ್ತಾರ. ಅದು ನಮಗೆ ಹೆಮ್ಮೆ ಪಡ್ತಕ್ಕಂಥ ಒಂದು ವಿಷಯ. ಈಗ ಮಾಳು ಅಣ್ಣ ಹೆಂಗ ಚಿತ್ರರಂಗಕ್ಕೆ ಎಂಟ್ರಿ ಆಗ್ಯಾರ, ಈಗ ಬಾಳು ಬೆಳಗುಂದಿಯವರು ಕೂಡ ಚಿತ್ರರಂಗಕ್ಕೆ ಎಂಟ್ರಿ ಆಗ್ಯಾರ. ಅದರ ಮಧ್ಯದಲ್ಲಿ ಈಗಾಗಲೇ ಚಿತ್ರರಂಗಕ್ಕೆ ಎಂಟ್ರಿ ಆಗಿ ರೆಕಾರ್ಡ್ ಮಾಡಿಕೊಂಡು ಬಂದಾರ. ಇನ್ನು ಅತಿ ಶೀಘ್ರದೊಳಗೆ ಬಿಡುಗಡೆ ಆಗ್ತೈತಿ ನಮ್ಮ ಮೈಲಾರಿ ಅವರು. ಅವ್ರಿಗೂ ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ. ಅವರು ಕೂಡ ಈಗಾಗಲೇ ಸಿನಿಮಾದೊಳಗೆ ಅವಕಾಶ ಸಿಕ್ಕೈತಿ, ಅವರು ಒಂದು ಹಾಡ ಹಾಡ್ಯಾರ, ಈಗ ಅತಿ ಶೀಘ್ರದೊಳಗೆ ರಿಲೀಸ್ ಆಗತ್ತೆ, ಅದನ್ನು ಕೂಡ ನಾವು ಕಾಯ್ತಾ ಇದ್ದೀವಿ ಅಂತ ಹೇಳ್ತಾ ಮೊಬೈಲ್ ನಂಬರ್ ನೋಟ್ ಮಾಡ್ಕೊಡ್ರಿ ದಯವಿಟ್ಟು. ಬರ್ಕೋರಿ ಬರ್ಕೋರಿ. 7353655365. ಇನ್ನೊಂದ್ಸಲ ಹೇಳ್ತೇನೆ ಕೇಳ್ರಿ, 7353655365. ಬಹಳ ಈಸಿ ಐತಿ ನೋಡ್ರಿ ನಂಬರ್. 73 ಅಂತ ನೆನಪಿಟ್ಕೊಂಡ್ಬಿಟ್ರೆ ಮುಂದಿಂದು 53655365. Okay, ಈ ನಂಬರ್ಗೆ ಅವಾರ್ಡ್ ಅನ್ನ ಸೆಲೆಕ್ಟ್ ಮಾಡಿ ಬರೀ ಹಾಯ್ ಅಂತ ಮೆಸೇಜ್ ಹಾಕ್ರಿ ವಾಟ್ಸಪ್ಗೆ, ಅದೇ ಮಾಹಿತಿ ಕೊಡ್ತೋಂತ ಹೋಗುತ್ತೆ ನಿಮಗ. ಸೊ ಕಂಪ್ಲೀಟ್ ಆಗಿ ನೀವೆಲ್ಲರೂ ಕೂಡ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಗೆ ನಿಮ್ಮ ಸಪೋರ್ಟ್ ಖಂಡಿತ ಬೇಕಾಗುತ್ತೆ. ಯಾಕಂದ್ರೆ ನಾವು ಗೆಲ್ಲಿಸ್ಬೇಕು ಉತ್ತರ ಕರ್ನಾಟಕದವ್ರನ್ನ ಅನ್ನೋದೇ ನಮ್ಮ ಆಶಯ. ಈಗ ಗೊತ್ತಾಗಕತ್ತೈತಿ ಅವರೆಲ್ಲರಿಗೂ, ಜಿ ಟಿವಿಯರಿಗೆ, ಎಲ್ಲ ಟಿವಿಯರಿಗೂ ಉತ್ತರ ಕರ್ನಾಟಕದ ಶಕ್ತಿ ಏನೈತೆ ಅಂತ. ಅತಿ ಶೀಘ್ರದೊಳಗ ನಮ್ಮ ಮಾಳು ಅಣ್ಣ ಆಗಿರ್ಬೋದು, ನಮ್ಮ ಮೈಲಾರಿ ಅವರಾಗಿರ್ಬೋದು, ನೀವು ಕೂಡ ಜೀ ಕನ್ನಡದೊಳಗ ಸಿನಿಮಾದೊಳಗ ನೋಡುವಂತ ದೊಡ್ಡ ಅವಕಾಶ ಸಿಗಲಿ ನಿಮ್ಮೆಲ್ಲರ ಪ್ರೀತಿಯ ಜೊತೆಯಾಗಿ ಅಂತ ಹೇಳ್ತಾ ಬರ್ಲಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳು ಬರ್ಲಿ ಗಟ್ಟಿಯಾಗಿ. ರೆಡಿ, ಈಗ ಒಂದು ಬ್ಯೂಟಿಫುಲ್ ಆಗಿರುವಂತ ಸಾಂಗ್ ತೆಗೆದುಕೊಂಡು ಬರ್ತಾರೆ, ಕೇಳಿ ಆನಂದಿಸಿ.
ಹೇಳಪ್ಪ.